ಇವತ್ತು ನಾವೊಂದು ಸಂಡೇ ರೈಡ್ ಹೋಗ್ತಾ ಇದ್ದೀರಿ. ಸೊ ಒಂದು 5 ಮಿನಿಟ್ಸ್ ಹಂಗೆ ಕಾಯೋಣ ವಾರ್ಮಪ್ ಆಗೋದಕ್ಕೆ. ಸೊ ಪ್ಲ್ಯಾನ್ಸ್ ಬಂದು ಬಿಗ್ ಬೇ ಅಂತ ಇರೋದು. ಸೊ ಟೋಟಲ್ ಆಗಿ 4 ಮೆಂಬರ್ಸು, 3 ಗಾಡಿಗಳು. ನಮ್ಮ ಮೀಟಪ್ ಪಾಯಿಂಟು ಬಂತು. ಓಹೋ, ಕ್ರೇಜಿ ಬೈಕ್ಸ್ ಇದೆ ಅಂತೂ. ಅಲ್ಲಿ ನೋಡಿ ಎಷ್ಟಿದೆ ಅಂತ, ಹೆವಿ ದೊಡ್ಡ ಗ್ರೂಪು. ಬಿಗ್ ಬೇಗ್ ಬಂದಿದ್ದೀರಿ, ಜಾಸ್ತಿ ದೂರ ಬಂದಿದ್ದೀರಿ ಅಂತಲೇ ಅನ್ಸಿಲ್ಲ ಹೇಳ್ಬೇಕಂದ್ರೆ. ಕಾರ್ಗಳಂತೂ ಯಾವುದೂ ಇಲ್ಲ, ಬೈಕ್ಗಳಂದ್ರೆ ನಮಗೆ ಅಡ್ವೆಂಚರ್ ಬೈಕ್ಸು ಮತ್ತು ಹೊಸ ಸಿಕ್ಸರ್ ಎಲ್ಲ ಇದೆ. ಇಲ್ಲೊಂದು ಸ್ವಲ್ಪ ಹೊತ್ತು ಬ್ರೇಕ್ ಹಾಕಿ ಮತ್ತೆ ರಿಟರ್ನ್ ವಾಪಸ್ ದೇವನಹಳ್ಳಿ ಕಡೆಗೇನೆ ಅಲ್ಲಿ ಹೋಗಿ ಲಂಚ್ ಏನಾದರೂ ಮಾಡಬೇಕು. ಸೊ ಆಲ್ಮೋಸ್ಟ್ ಅಲ್ಲಿ ಏನೊಂದು 30-40 ಮಿನಿಟ್ಸ್ ಹಂಗೆ ಇಲ್ಲೇ ಇದ್ರೆ ಸ್ಟಾರ್ ಬಾಕ್ಸ್ ಎಲ್ಲ ಕುಡ್ಕೊಂಡು, ಅದು ಫಸ್ಟ್ ಟೈಮ್ ಸ್ಟಾರ್ ಬಾಕ್ಸ್ ಟ್ರೈ ಮಾಡಿದ್ದು. ತೇಜಸ್ ರಿಗ್ರೆಟ್ ಆಗೋದಿಲ್ಲ, ಸ್ಟಾರ್ ಬಾಕ್ಸ್ ಚೆನ್ನಾಗಿರುತ್ತೆ ಅಂತ ಕೊಡಿಸ್ದೆ.
ಚೆನ್ನಾಗಿಲ್ಲ.
ಏನಿರಲಿಲ್ಲ ಅದ್ರಲ್ಲಿ ಹೇಳ್ಬೇಕಂದ್ರೆ, ಐಸ್ ಮಾತ್ರ ಸರಿಯಾಗಿ ಹಾಕಿದ್ರು. ಇನ್ನು ಇವಾಗ ದೇವನಹಳ್ಳಿ ಕಡೆ ಹೋಗ್ತಾ ಇದೀರಿ, ಇನ್ನು ಇಲ್ಲಿಂದ ಬಿಡ್ತಾ ಇದೀರಿ, ಇನ್ನು ಡೈರೆಕ್ಟ್ ದೇವನಹಳ್ಳಿನೇ. ಅಲ್ಲೋದ್ಮೇಲೆ ಅಲ್ಲೊಳ್ಳೆ ಪ್ರಾಪರ್ ಲಂಚ್ ಬ್ರೇಕ್ ಹಾಕಬೇಕು. ಸೊ ನಾನಿವಾಗ ತೇಜಸ್ ಇಂಟರ್ಸೆಪ್ಟರ್ ಎತ್ಕೊಂಡಿದ್ದೀನಿ, ತೇಜಸ್ನ ನಾರ್ಲ್ ಡಿವಿಷನ್ ಎತ್ಕೊಂಡಿದ್ದಾನೆ. ಎಕ್ಸಾಸ್ಟ್ ಎಲ್ಲ ಇದೆಯಲ್ಲ, ಅದಕ್ಕೆ ಅವನು ಆ ಗಾಡಿ ಎತ್ಕೊಂಡಿದ್ದಾನೆ. ಬಿಗ್ ಬೇಗ್ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಟರ್ನಿಂಗ್ ಇದ್ದಿದ್ದೇ ಗೊತ್ತಿರಲ್ಲ, ಫುಲ್ ಮುಂದೆ ಹೋಗಿ ಎಲ್ಲೆಲ್ಲಿ ಹೋಗಿ ತಿರ್ಗಿಸ್ಕೊಂಬಂದಿದ್ದಾಯ್ತು. ಆಗ ಸ್ಟಾರ್ಟಿಂಗ್ ಅಲ್ವಾ, ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ. ಗ್ರೂಪಲ್ಲಿ ಇದ್ದವರೆಲ್ಲರೂ ನೀಟಾಗಿ ಟರ್ನ್ ಎತ್ಕೊಂಡ್ರು, ಮುಂದೆ ಎಲ್ಲೋ ಹೋಗಿ ತಿರ್ಗಿಸ್ಕೊಂಬಂದಿದ್ದಾಯ್ತು. ಇದಕ್ಕೆ ಎಕ್ಸಾಸ್ಟ್ ಹಾಕಿದ್ಮೇಲೆ ಒಂಥರ ಮಜಾ ಅಂದರೆ ಸ್ಟಾಕಲ್ಲಿ ಇದ್ದಾಗೆ ಒಂಥರ ಮಜಾ.
ಇಲ್ಲಿ ನೋಡಿ ಮುಂದೆ ಸ್ಪೀಡ್ 400 ಎರಡು ಸ್ಪೀಡ್ 400 ಇದೆ, ಆದರೆ ಮುಂದೆ ಇರೋ ಸ್ಪೀಡ್ 400 ನೋಡಿ ಅವ್ರ ಮಗನ ಹೆಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಆರ್ನೆಸ್ ಎಲ್ಲ ಹಾಕ್ಕೊಂಡಿದ್ದಾರೆ ಸ್ಟ್ರಾಪು. ಇವನ್ ಗಾಡಿಯಲ್ಲಿ ಹಳ್ಳದಿನ್ನೇನು ಗೊತ್ತಾಗ್ತಾ ಇದೆ, ಅದು ಪ್ಯಾಚಸ್ ಏನಾದರೂ ಇದ್ದರೆ ಹಂಗೆ ಎಳೆದು ಬಿಡುತ್ತೆ. ಇವನ್ ಟೈರ್ಗೆ ಅದು ಯಾವಾಗ ಏರ್ ಓಡಿಸ್ನೋ ಏನೋ ಗೊತ್ತಿಲ್ಲ. ಹೋದ ವಾರ ಏನೋ ಹಾಕ್ಸಿದ್ದು ಅಂತ ಹೇಳ್ತಾ ಇದ್ದ, ಒಂದು ದಿನ ಮುಂಚೆ ಹಾಕಿಸ್ಬಿಟ್ರೆ ಇವೆಲ್ಲ ಏನು ತಲೆನೋವು ಇರೋದಿಲ್ಲ. ನೋಡೋಣ, ಮುಂದೆ ಎಲ್ಲಾದರೂ ಚಾನ್ಸ್ ಸಿಕ್ಕಿದ್ರೆ ಏರ್ ಹಾಕಿಸ್ಬಿಡೋಣ. ಓ GSA ಬಂತು. ಓಹೋ ಹೋ, ಕ್ರೇಜಿ ಎಕ್ಸಾಸ್ಟ್ ನೋಟ್. ಅದರಲ್ಲಿ ನಮ್ಮ ತೇಜಸ್ಸು ಅದೇ ಟೈಮಿಗೆ ಬಂದಾಗ ಕೇಳಿಸೇ ಇಲ್ಲ ನನ್ಗೆ ಅಷ್ಟು ನೀಟಾಗಿ. ಓಹೋ, ZX-10R nice. ಅಯ್ಯೋ ಅಯ್ಯೋ, ಅಲ್ಲಿ ನೋಡಿ ಸ್ಪೀಡ್ 400 ಅವನು ZX-10R competition ಕೊಡೋಕೆ ಹೋಗ್ತಾನೆ. ಅದೇನೋ ಅವ್ರ ಕ್ಲೋಸ್ ಫ್ರೆಂಡ್ಸೋ ಏನೋ ಗೊತ್ತಿಲ್ಲ. ಬಿಗ್ ಬೇ ಅಲ್ಲಿ ಎರಡು ಗಾಡಿಗಳನ್ನೂ ನೋಡಿದೆ, ಆದ್ರೇನು 400ಗೂ 1000 ccಗೂ ಎಲ್ಲಿಗೆ ಎಲ್ಲಿ ಹೇಳಿ. ಯಪ್ಪ, ಇಂಟರ್ಸೆಪ್ಟರ್ ಸ್ಟಾಕ್ ಸೀಟ್ಸ್ ಅಂತೂ ಕುಂತ್ಕೊಳಕ್ಕೆ ಆಗಲ್ಲ, ಬಾಟಮ್ ಎಲ್ಲ ನೋವು ಬಂದ್ಬಿಡುತ್ತೆ. ಇನ್ನೇನು ನಮ್ಮ ಲಂಚ್ ಸ್ಪಾಟ್ ಹತ್ತತ್ರ ಬಂದ್ಬಿಟ್ರೆ ಎಲ್ಲರೂ ಒಂದ್ಸಲಿ ಸೈಡ್ಗೆ ಹಾಕೊಂಬಿಡೋಣ. ಯಪ್ಪ, ಆಗಲ್ಲ ಕುಂತ್ಕೊಳಕ್ಕೆ. ಟೈರ್ ಪ್ರೆಷರ್ ಫುಲ್ ಕಡಿಮೆ ಐತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಳಿತೈತೆ. ಇನ್ನೇನು ಹರ್ಷ ಹೇಳ್ಬಿಡೋಣ ಬರೋದಕ್ಕೆ. ಓಕೆ, Suresh Gowda military hotel ಹತ್ರ ನಿಲ್ಸೋದು. ಬ್ಯಾಕ್ ಟು ನಮ್ಮ ಹಾರ್ಲಿ ಡೇವಿಡ್ಸನ್. ಹಾಂ ಹಾಂ ಹಾಂ, ಒಳ್ಳೆ ಕಂಫರ್ಟ್ ಇದ್ರಲ್ಲಿ. ಓಹೋ, ರಿಸರ್ವ್ ಬಂದ್ಬಿಟ್ಟಿದೆ. Z900 ಆ ಕಡೆ ಸಿಗ್ನಲಲ್ಲಿ ನೋಡಿ, ZX-10R Z900. ಓಹೋ, ಹೊಸ ಫೇಸ್ ZX-10R. Fuel Appu ಬೇರೆ ಮಾಡಬೇಕು. ಓಹೋ, ಇಂಡಿಯನ್ ಆಯಿಲ್ ಬೇರೆ ಬರ್ತಾ ಇದೆಯಾ ಇಲ್ಲಿ. ಶೆಲ್ಲಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಿಡೋಣ. ಫುಲ್ ಟ್ಯಾಂಕ್ ಮಾಡ್ಬಿಡ. ಅಯ್ಯೋ ಅಯ್ಯೋ, ಆಹಾ ಹಾ ಹಾ ಹಾ, ಅಯ್ಯಬುಜ ಕ್ವಿಕ್ ಶಿಫ್ಟರು, ಕ್ವಿಕ್ ಶಿಫ್ಟರ್.
ಇದ್ದೀರಾ ಸರ್?
ಯಾ
ಸರ್, ಇದೇನಕ್ಕೆ ಸರ್ ಹಾಕ್ಸಿರೋದು?
ಮೇಡಮ್, ಇದು ಫ್ಯೂಲ್ ಕ್ಯಾಪ್ದು ಅದು ಬಂದಿರೋದು, ಅದು ಸಾಕ್ಬಿಡಿ ಮ್ಯಾಮ್.
ಗನ್ನು ಒಳಗಡೆ ಇದ್ದಿದ್ದೆ ಸರ್, ಅದಕ್ಕೆ.
ಇಲ್ಲ, ಯಾಕಂದರೆ ಜಾಸ್ತಿ ಗನ್ ಕ್ಲಾಕ್ ಆದ್ಮೇಲೆ ಆದರೆ ಆಚೆ ಬಂದ್ಬಿಡುತ್ತೆ.
ರೌಂಡ್ ಫಿಗರ್ ಮಾಡಲ ಸರ್?
ಹಾಂ, ರೌಂಡ್ ಫಿಗರ್ ಮಾಡೋಕ್ಕೆ ಆಗಿದೆ. ಫ್ಯೂಲಪ್ ಆಯಿತು. ಏನು ಆಲ್ಮೋಸ್ಟ್ ಆಲ್ ಏನು 6.57 ಲೀಟರ್ಸ್. ಬೆಳಗ್ಗೆ ಎಷ್ಟು ಹಾಕ್ಸಿದ್ನೋ ಅಷ್ಟು ಹೋಯ್ತು. ಏರ್ ಹಾಕ್ಸ್ತೀಯಾ?
ಒಂದ್ಸಲಿ ಏರ್ಪೋರ್ಟ್ ರೋಡಿಗೆ ಬರಬೇಕು, ಇದೇ ರೂಟಲ್ಲಿ ಇರೋದು. ಒಂದೇನು ಭಯ ಅಂತಂದರೆ ಪೊಲೀಸವ್ರು ಎಕ್ಸಾಸ್ಟಿಗೆ ಹಿಡಿತಾರೆ. ಸೊ ಹಂಗೇನಾದರೂ ಹಿಡಿದ್ರೆ ಗಾಡಿಗಳನ್ನ ಸೀಸ್ ಮಾಡೋ ಚಾನ್ಸಸ್ಸೇ ಇದೆಯಂತೆ. ಅದಕ್ಕೆ ರಿಸ್ಕ್ ಯಾಕೆ ಅಂತ ಅಂದ್ಬಿಟ್ಟು ನಾವು ಆ ರೂಟ್ಗೆ ಹೋಗ್ತಾ ಇಲ್ಲ. ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಾಡಿಗಳೂ ಈ ಕಡೆನೇ ಹೋಯ್ತು, ಎಕ್ಸಾಸ್ಟ್ ಇರೋ ಗಾಡಿಗಳೆಲ್ಲ. ಯಾವತ್ತಾದ್ರೂ ಒಂದಿನ ಏರ್ಪೋರ್ಟ್ ರೈಡ್ ಅಂತ ಒಂದು ಮಾಡೋಣ. ಇಲ್ಲೇ ಬಂತು ನೋಡಿ ಹೋಟ್ಲು. ಹಳೆ 10 ಆರ್ಗಳೆಲ್ಲ ಇದೆ ಇಲ್ಲಿ. ಇವಾಗ ಬಂದು ಹೋಟ್ಲ್ ಹತ್ರ. ಏನು ಹರ್ಷ, ಏನು ಸಮಾಚಾರ? GS ಹೊಸ ಫೇಸ್ 10 ಆರು, ಸ್ಟ್ರೀಟ್ ಟ್ರಿಪ್ಪಲ್ಲು, ಇದು ಫುಲ್ ಹಳೆ ZX 10R, ಇದು ಫುಲ್ ಹಳೇದು. ಅಲ್ಲಿ ನೋಡಿದ್ರೆ ನೋಡಿ ಹಳೇದು, ಅದಕ್ಕಿಂತ ಹಳೇದು. ಟೈಲ್ ಸೆಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ನೋಡು. ಮತ್ತು ಇದು GS ಆವಾಗಲೇ ಅಲ್ಲಿ ನೋಡಿದ್ರಲ್ಲ, ಕ್ರೇಜಿ ಲೈನಪ್ ಇದೆ ಹೋಗಿ. ಒಳ್ಳೆ ಬೈಕರ್ಸ್ ಮೀಟಪ್ ಇದ್ದಂಗಿದೆ. ಪಾರ್ಕಿಂಗ್ ಲಾಟು ಏನೇನು ತೊಗೊಂಡ್ರಿ ಅಂತೆಲ್ಲ ತೋರಿಸ್ತೀನಿ ಬನ್ನಿ.
How is the atmosphere phone?
Atmosphere is good.
Sun ಹೊಡಿತೈತ್ ನಂಗ.
ಏನು ನೋಡಿದ್ದು?
ಸನ್ ಕಿಸ್ಟ್.
ಇಲ್ಲಿ ನೋಡಿ, ಚಿಕನ್ ಚಾಪ್ಸ್ ಒಂದು, ಚಿಲ್ಲಿ ಒಂದು.
ಚಿಲ್ಲಿ ಎರಡು ತಗೊಂಬಿಡು, ಸಾಲ್ತೈತೆ.
ಚಿಲ್ಲಿ ಎರಡು, ಒಂದ್ ಚಾಪ್.
ಎರಡು ಚಿಲ್ಲಿ ಒಂದು ಚಾಪ್. ಮಟನ್ ಏನು ಇಲ್ಲ.
ಅಣ್ಣ, ಹಂಗೆ ವಾಟರ್ ಬಾಟ್ಲ್ ಒಂದು ತಗೊಂಡು.
ಕಾಲ್ ಸೂಪ್, ಕಾಲ್ ಸೂಪ್.
ಕೇಳ್ದೆ ಇದ್ರೆ ಕೊಡ್ತಾನೆ ಇರ್ತಾರೆ. 5 ಮಟನ್ ಬಿರಿಯಾನಿ, 3 ಕಾಲ್ ಸೂಪು. ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಚಿಕನ್ ಚಾಪ್ಸ್, ಆಮೇಲೆ 2 ಚಿಕನ್ ಚಿಲ್ಲಿ. ಓಕೆ, ಏನೋ ನೋಡೋಣ ಬಂದ್ಮೇಲೆ.
ಇವತ್ತಿನ ಫುಡ್ ಬ್ಲಾಗ್ ಎಲ್ಲ ಇನ್ಚಾರ್ಜು ತೇಜಸ್ದೇನೆ. ಫುಡ್ ಟೇಸ್ಟ್ ಎಲ್ಲ ಹೆಂಗಿದೆ ಅಂತ ತೇಜಸ್ ಹೇಳೋದು, ನೋಡೋಣ. ಆಕ್ಯುರೇಟ್ ಆಗಿ ಕೊಡ್ತಾನೆ ಇಲ್ಲ ಅಂತ ಫೈನಲ್ ಆಗಿ ಹೇಳ್ತೀನಿ ನಾನು.
ಫುಲ್ ಆಕ್ಯುರೇಟ್.
ಏನಿಲ್ಲ ಮನ್, ಚಿಕನ್ ಬಿರಿಯಾನಿ ಹೇಳಿದ್ಯಾ? ಚಿಕನ್ ಖಾಲಿ.
ಕಾಲ್ ಸೂಪ್ ಬಂದಿದೆ ಪವನ್ಗ. ಸೂಪ್ ಸಪ್ರೇಟಾಗಿ ಕೊಟ್ಟವ್ ನೋಡಿ. 3 glass oil milk shake. Pavan ಕಾಲ್ ತಿಂತವನೆ, ಗಟ್ಟಿ ಆಯ್ತಂತೆ.
ಗಟ್ಟಿ ಇದು. ನೀನ್ ಹೇಳು.
ನಾನು ತಿಂತಾ ಇಲ್ಲ, ನೀನು ಹೇಳ್ಬೇಕದು.
ಯಾಕೆ ಹೋದ್ಸಲಿಗೆ ಸಾಕಾಗೋಯ್ತಾ ಕಾಲ್ ಸೂಪು?
ತಿನ್ನಕ್ಕೆ ಆಗಿಲ್ಲ ಹೋಗೋದು. ಕಾಲು ಹೆಂಗೈತೆ?
ಕಾಲ್ ಕಾಲ್ ಇದ್ದಂಗೆ ಐತೆ, ಸೂಪ್ ಸೂಪ್ ಇದ್ದಂಗೆ ಐತೆ.
ಸೂಪ್ ನೋಡಿ, milk shake, oil milk shake. Biryani ಬಂದ್ಬಿಡ್ತು. ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ತೈತೆ. ಹಾ,
ಚೆನ್ನಾಗಿ ಕಾಣಿಸ್ತಾ ಇದ್ದ, ಇನ್ನೂ ತಿಂದಿರೋನೇ ಚೆನ್ನಾಗಿ ಕಾಣಿಸ್ತಾ ಇದ್ದ.
ಮಟನ್ ಬಿರಿಯಾನಿನಾ?
ಏನಾಯ್ತು?
ಇದು ಚಿಲ್ಲಿ, ಇದು ಚಾಪ್ಸ್. ಇದು
ಎಲ್ಲ ಒಂದೇ ಥರ ಐತೆ ಹಿಂಗೆ. ಏನು ನೋಡೋಣ.
ಚಿಲ್ಲಿ ಹಾಕೋರು ಇದ್ರಲ್ಲಿ ಚಿಲ್ಲಿ.
ಓ, ಇಲ್ಲಿ ಚಿಲ್ಲಿ ಐತೆ. ಹೆಂಗೈತೆ? ಹಾಂ,
ಗಟ್ಟಿ ಇದೆ ನಾನು.
ಎಲ್ಲಂಗ ಅವ್ನು ಫಸ್ಟ್ ತಿಂತವನೆ. ರಿವ್ಯೂ ಚೆನ್ನಾಗೈತೆ.
ಚೆನ್ನಾಗೈತೆ.
ಖಾರ
ಇಲ್ಲ, ಸಟಲ್ ಆಗೈತೆ, ಖಾರ ಏನಿಲ್ಲ.
ಉಪ್ಪು ಎಲ್ಲ ಸಟಲ್ ಆಗೈತೆ. ಬಿರಿಯಾನಿ ಬಂತು, ಗ್ರೇವಿ ಸುಟ್ಟೈತೆ. ಗ್ರೇವಿ ತಂದ್ಕೊಟ್ರು, ಆದ್ರೆ ಬಿರಿಯಾನಿ ಹಾಕೊಂಡು ತಿನ್ಬಾರ್ದಂತೆ, ಸುಮ್ಮನೆ ಫಾರ್ಮಲ್ ಇಟ್ಬಿಟ್ರೆ ವೇಟರ್ ಅದಿದ್ದು. ಕಬಾಬ್ ಬಂತು.
ಸೊ ಕಬಾಬು ಬಿರಿಯಾನಿ ಎಲ್ಲ ಹೇಳಿದಿರಿ. ಸೊ ಬಿರಿಯಾನಿ ತಿಂತಾ ಇದ್ದೀರಿ. ಹೋದ ವಾರ ಕಂಪೇರ್ ಮಾಡಿದ್ರೆ ಈ ವಾರ ಪರವಾಗಿಲ್ಲ, ಚೆನ್ನಾಗಿದೆ ಟೇಸ್ಟು. ಜಾಸ್ತಿ ಓವರ್ ಪವರಿಂಗ್ ಇಲ್ಲ. ಇದರಲ್ಲಿ ನಿಮಗೆ ಮಸಾಲೆ ಟೇಸ್ಟ್ ಗೊತ್ತಾಗುತ್ತೆ, ಆದ್ರೂ ಹೆವಿ ಫೀಲ್ ಆಗೋದಿಲ್ಲ, ಚೆನ್ನಾಗಿದೆ. ಅದರಲ್ಲಿ ಚಿಲ್ಲಿ ಚಿಕನ್ನು ಅಷ್ಟೇ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಕಬಾಬು ಅಷ್ಟೇ ಚೆನ್ನಾಗಿದೆ. ಹೋಟೆಲ್ ಅಡ್ರೆಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಬಂದು ವಿಸಿಟ್ ಮಾಡಿ ನೋಡಿ. ಊಟ ಎಲ್ಲ ಆಗೈತಾದ್ಮೇಲೆ ಸಿಗೋಣ.
ಕಬಾಬೇ ತಿಂದಿಲ್ಲ ಅವನು, ಚೆನ್ನಾಗೈತೆ ಅಂತ.
ಚೆನ್ನಾಗಿದೆ.
ಚೆನ್ನಾಗೈತೆ.
ಲಂಚೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀರಿ ಮನೆಗೆ. ಹಾಂ ಹೇಳು, ಹೆಂಗಿತ್ತು?
ಚೆನ್ನಾಗಿತ್ತೆಲ್ಲ.
ಏನು ಚೆನ್ನಾಗಿತ್ತು
ಹಾಂ, ಮಟನು ಚಿಕನ್ ಎರಡು ಚೆನ್ನಾಗಿತ್ತು.
ಹೇಳು ಕರೆಕ್ಟಾಗಿ.
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಏಯ್, ಎಲ್ಲೆಲ್ಲ ಕೈ ಹಾಕ್ಬಿಡಪ್ಪ ನೀನು. ಏಯ್, ರುದ್ರಾಕ್ಷಿ ಹಾಕೊಂಡು ನಾನ್ ವೆಜ್ ತಿಂದಿದ್ಯಾ ನೀನು? ನಿಜವಾಗ್ಲೂ ತಿನ್ಬಾರ್ದು ಅದು ಹಾಕೊಂಡ್ರೆ. ಅದಕ್ಕೇನು ಮಾಡ್ಬೇಕು ಗೊತ್ತಾ? 4 ಸಲ ಬಸ್ಗೆ ಹೊಡಿಬೇಕು ಎಲ್ಲರ ಮುಂದೆ, ನಿಜವಾಗ್ಲೂ. ಹೆಂಗಿತ್ತಲ್ಲ ಊಟ? ಏನು ಚೆನ್ನಾಗಿತ್ತು? Biryani, kebab, which was the highlight?
Biryani ಮತ್ತು ಚಿಲ್ಲಿ ಚಿಕನ್.
ಚಿಲ್ಲಿ ಚಿಕನ್. ಹೊಟ್ಟೆ ತುಂಬ್ತು, ನಿದ್ದೆ ಬರ್ತೈತೆ, ಹೋಗ್ಬಿಟ್ಟು ಮಲ್ಕೊಳ್ಳೋಣ.
So ಇವಾಗ ಇನ್ನೇನು ಮನೆಗೆ ಬಿಡೋದೇನ? ಸೊ ಬನ್ನಿ ಹೊರಡೋಣ. ಮಾಡ್ತೀರಾ? ಸ್ವಲ್ಪ ಸ್ವಲ್ಪ ಸ್ವಲ್ಪ. ಸೊ ಅವರು ರೆವ್ ಮಾಡೋದಕ್ಕಂತಾನೆ ಕಾಯ್ತಾಯಿದ್ರು. ಸೊ ಇನ್ನೇನು ಇವಾಗ ಬಿಡೋದೇನೆ. ಸೊ ಬನ್ನಿ ಹೋಗೋಣ. ಇನ್ನೇನು ಇಲ್ಲಿಂದ ಹೊರಡ್ತಾ ಇದ್ದೀರಿ. ಮತ್ತೆ ನಾನು ತೇಜಸ್ ಗಾಡಿಗೆ ಬಂದೆ. ಶಿರೀಶ್ ಗಾಡಿಗೆ ತೇಜಸ್ ಹೋದ, ನನ್ನ ಗಾಡಿಗೆ ಶಿರೀಶ್ ಹೋಗಿದ್ದಾನೆ. ತಿಂದಿರೋದು ಬೇರೆ ಮಟನ್ ಬಿರಿಯಾನಿ ಇದ್ದೆ ಅಂತೂ ಸರಿಯಾಗಿ ಇಳೀತಿದೆ. ಫಸ್ಟ್ ಹೈವೇ ಸಿಕ್ಕಿದ್ರೆ ಸಾಕು, ಒಂಚೂರು ಮಜಾನಾದರೂ ಇರುತ್ತೆ, ಅವಾಗ ನಿದ್ದೆನೂ ಇರೋದಿಲ್ಲ. ನೋಡಿ ಇವಾಗ ಏರ್ ಹಿಡ್ಸಿರೋದಕ್ಕೆ ಈ ಪ್ಯಾಚಿ ರೋಡ್ಸಲ್ಲಿ ಆ ಕಡೆ ಈ ಕಡೆ ಇಳೀತಲ್ಲ. ಏರ್ ಕಡಿಮೆ ಇದ್ದರೆ ಆ ಕಡೆ ಈ ಕಡೆ ಇಳೀತಾ ಇರುತ್ತೆ. ಬಾಯ್ ಬಾಯ್. ಫೈನಲ್ ಆಗಿ ಹೈವೇ ಜಾಯ್ನ್ ಆದರೆ.
ಮತ್ತೆ ಬೈಕ್ ಎಕ್ಸ್ಚೇಂಜ್ ಮಾಡಿದ್ರೆ ಶಿರೀಶ್ ಎತ್ಕೊಂಡು ತೇಜಸ್ ಗಾಡಿ ಓಡಿಸ್ಬೇಕು ಅಂತ ಹೇಳ್ತಾ ಇದ್ದ. ಶಿರೀಶು ತೇಜಸ್ ಗಾಡಿ ಎತ್ಕೊಂಡಿದ್ದಾನೆ, ನಾನು ಶಿರೀಶ್ ಗಾಡಿ, ನನ್ನ ಗಾಡಿ ತೇಜಸ್ ಎತ್ಕೊಂಡಿದ್ದಾನೆ. ಶಿರೀಶ್ ಗಾಡಿಯಲ್ಲಿ ಫುಲ್ ಸಿಸ್ಟಮ್ ಇರೋದು, ಬೆಂಡ್ ಪೈಪು ಮತ್ತು ಸ್ಲಿಪ್ ಆನ್ ಬಂದು ರೆಡ್ ರೂಸ್ಟರ್ ಹಾಕ್ಸಿರೋದು. ಇದು ಅಷ್ಟೇ ಹೆವಿ ಲೌಡ್ ಇದೆ. ಸೊ ಇಲ್ಲಿ ಶಿರೀಶಿಗೆ ಬಾಯ್ ಹೇಳಿ ನಾವು ಹಂಗೆ ಕಂಟಿನ್ಯೂ ಮಾಡೋಣ. ಆಯ್ತು ಸುರೇಶ್, ಕುಂತ್ಕೊಂಡ್ಲಾ? ಗಾಡಿನ ಆಟೋ ಪೈಲಟ್ ಹಾಕಿದ್ದೀನಿ, ಇವಾಗ ಎಲ್ಲಂಗ ನೋಡಿಸ್ತಾ ಇದ್ದಾನೆ ಅವನು. ಇನ್ನೇನು ಇಲ್ಲಿ ರಾಜ್ ದಮ್ ಬಿರಿಯಾನಿ ಹತ್ರ ಇಳ್ಕೊತಾನೆ. ಅದಾದಮೇಲೆ ಬೇಕ್ರಿ ಹತ್ರ ಒಂದು ಸ್ವಲ್ಪ ಸ್ಟಾಪ್ ಹಾಕ್ತೀರಿ, ವಾಟರ್ ಬ್ರೇಕು ಆ ಥರ ಏನಾದರೂ ಹಾಕ್ತೀರಿ, ಯಾಕಂದರೆ ಈ ಬಿಸಿಲಿಗಂತೂ ಆಗೋದೇ ಇಲ್ಲ. ಸೊ ಎಲ್ಲಂಗನ್ಗೇನೋ ಇಲ್ಲಿ ಕೆಲಸ ಇದೆಯಂತೆ, ಸೊ ಅವ್ನು ಇಲ್ಲಿ ಇಳ್ಕೊಂಡಿದ್ದಾನೆ. ಒಂಚೂರು ವಾಟರ್ ಬ್ರೇಕ್ ಹಾಕ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀರಿ. ಗಾಡಿನಂತೂ ನಿಲ್ಲಿಸ್ದ, ನೆರಳಲ್ಲಾದ್ರೂ ನಿಲ್ಲಿಸಿದ್ರೆ ಏನೋ ಅನ್ಬೋದಾಗಿತ್ತು. ಸೀಟೆಲ್ಲ ಫುಲ್ಲು ಬಿಸಿ, ಕೆಳಗಡೆ ರೋಸ್ಟ್ ರೋಸ್ಟ್ ಆಗ್ತಿದೆ. ಆಯಿತು ಬಾಯ್. ತೇಜಸ್ಸಿಗೆ ಬಾಯ್ ಹೇಳಿದಾಯ್ತು. ಫ್ರೆಶ್ ಅಪ್ ಆಗಿ ಹೋಗಿ ಮನ್ಕೊಂಬಿಡ್ಬೇಕು, ಒಳ್ಳೆ ನಿದ್ದೆ ಎಳೀತದೆ. ಸೊ ಇವಾಗ ಮನೆ ಹತ್ರ ಬಂದಿದ್ದೀರಿ. ಇವತ್ತಿನ ರೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಅದರಲ್ಲಿ ಹೊಟ್ಟೆ ತುಂಬ ಮಟನ್ ಬಿರಿಯಾನಿ ತಿಂದಿರೋದ್ರಿಂದ ಒಳ್ಳೆ ನಿದ್ದೆ ಎಳೀತದೆ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ರೈಡ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಥರ ಕಂಟೆಂಟ್ ಬೇಕು ಅಂತಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವೀಡಿಯೋ ಬರೋದು ಮಿಸ್ ಮಾಡ್ಕೊಂಬಾರ್ದಂದರೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಆನ್ ಮಾಡಿ ಇಟ್ಕೊಂಡ್ರೆ ಹೊಸ ವೀಡಿಯೋ ಬಂದಾಗೆಲ್ಲ ನಿಮಗೆ ನೋಟಿಫೈ ಆಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.